ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ನಾವು ಊರಿಗೆ ಹೊರಡ್ತೀವಿ ಇವಾಗ ಅಂತ ಹೇಳಿದ್ದೆ, ಬಟ್ ಪ್ಲ್ಯಾನಲ್ಲಿ ಚೇಂಜ್ ಆಯಿತು. ನಮ್ಮ ನನ್ನ ಹಸ್ಬೆಂಡೆಲ್ಲ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ನಮ್ಮ ಊರಿಗೆ ತಲುಪೋದಕ್ಕೆ ಆಲ್ಮೋಸ್ಟ್ ಮಧ್ಯರಾತ್ರಿ ಒಂದು ಗಂಟೆ ಆಗುತ್ತೆ. ಬೇಡ ಅವತ್ತು ಹೋಗೋದು, ಬೆಳಗ್ಗೆ ಬೇಗ ಹೊರಡೋಣ ಅಂತ ಡಿಸೈಡ್ ಆದ್ವಿ. ಅದಾದ ನಂತರ ಹಾಗೇನೆ ಸ್ವಲ್ಪ ಈ ಸತಿ ಸುರ್ಸುರುಬತ್ತಿ ಟ್ರೀ ಎಲ್ಲ ಬರುತ್ತಲ್ವ, ಅದನ್ನು ತರೋಣ ಅಂತ ಇವಾಗ ಹೊಸೂರ ಹತ್ರ ಹೊರಡ್ತಾ ಇದ್ದೀವಿ. ನಾವಿದೇ ಫಸ್ಟ್ ಟೈಮ್ ಈ ರೀತಿನೆಲ್ಲ ಇಷ್ಟೊಂದು ಪ್ರಮಾಣದಲ್ಲಿ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇರುವಂಥದ್ದು. ಇಲ್ಲಾಂತಂದರೆ ನಮ್ಮ ಊರಲ್ಲೇ ಒಂದು ಪ್ಯಾಕ್ ಎರಡು ಪ್ಯಾಕ್ ತೊಗೊಳ್ತಿದ್ವಿ, ಹಾಗೆಯೇ ದೀಪಾವಳಿ ಮುಗಿಸ್ತಾ ಇದ್ವಿ. ಬಟ್ ಇದೇ ಫಸ್ಟ್ ಟೈಮ್ ಏನಕ್ಕೋ ತೊಗೊಳ್ಬೇಕು ಅಂತ ಅನ್ನಿಸ್ತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಬಟ್ ಫಸ್ಟು ಬೈಕಲ್ಲಿ ಹೊರಟ್ವಿ. ಅದಾದ ನಂತರ ಒಂದೆರಡು ಹನಿ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದ ನಂತರ ಕಾರ್ ತೊಗೊಂಡು ಮತ್ತೆ ಹೋದ್ವಿ. ಬಟ್ ಯಾಕಾದರೂ ಬಂದ್ವೇನೋ ಅಂತ ಅನಿಸ್ಬಿಡ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ. ಅಂತೂ ಫೈನಲಿ ತಲುಪಿದ್ದಾಯಿತು ಅಂಗಡಿಗೆ. ನಾನಂತೂ ಶಾಕ್ ಆಗಿಬಿಟ್ಟೆ. ಒಂದು ಈ ರೀತಿ ಪಟಾಕಿಗಳನ್ನು, ಕ್ರ್ಯಾಕರ್ಸ್ಗಳನ್ನು ಪರ್ಚೇಸ್ ಮಾಡೋದಕ್ಕೆ ಇಷ್ಟೊಂದೆಲ್ಲ ಕ್ಯೂ ಇರುತ್ತೆ, ಇಷ್ಟೊಂದು ಜನ ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಫಸ್ಟ್ ಟೈಮ್ ನೋಡಿದ್ದು. ಬಟ್ ಈ ಕಡೆ ಎಲ್ಲ ಇದೇ ರೀತಿ ಅಂತ ಅದಾದಮೇಲೆ ಗೊತ್ತಾಯಿತು. ನಮ್ಮ ಕಡೆ ಅಂತೂ ಇಷ್ಟೊಂದು ಕ್ರೇಜ್ ಇಲ್ಲ ಇದಕ್ಕೆಲ್ಲ. ಸೊ ಫೈನಲಿ ಫಸ್ಟ್ ಟೈಮ್ ನಾವು ಇಷ್ಟೊಂದೆಲ್ಲ ಐಟಮ್ ಪರ್ಚೇಸ್ ಮಾಡಿದ್ದು. ಒಂದೆರಡು ಅಂಗಡಿಗೆ ವಿಸಿಟ್ ಮಾಡಿ ಹಾಗೆಯೇ ಒಂದಷ್ಟು ಐಟಮ್ಗಳನ್ನು ಪರ್ಚೇಸ್ ಮಾಡಿಕೊಂಡು ವಾಪಸ್ ಬೆಂಗಳೂರು ಕಡೆ ನಾವು ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಕ್ರೌಡ್ ಇದೆ ಅಂತ. ಇನ್ನೊಂದೆರಡು ಶಾಪಲ್ಲಂತೂ ಫುಲ್ಲು ಕ್ಯೂ ಇತ್ತು. ಅಂದರೆ ಬೆಂಗಳೂರು ಕರ್ನಾಟಕ ಬಾರ್ಡರ್ಗಿಂತ ಈ ಕಡೆನೇ, ಬೆಂಗಳೂರು ಕಡೆನೇ. ಅಲ್ಲಂತೂ ರೋಡ್ ತನಕ ಬಂದುಬಿಟ್ಟಿತ್ತು ಕ್ಯೂ. ನಾವು ಅಲ್ಲಿ ಹೋಗಲಿಲ್ಲ, ನಾವು ಗೇಟ್ ದಾಟಿ ಈ ಕಡೆ ಬಂದಿದ್ವಿ ಹೊಸೂರು ಕಡೆ. ನೋಡ್ತಾ ಇರ್ಬೋದು ಎಷ್ಟೊಂದು ಶಾಪ್ಗಳಿದೆ ಅಂತ. ನಾನು ಮೇಲಿಂದ ಮೇಲೆ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ನನಗೆ ಗೊತ್ತಿರಲಿಲ್ಲ ನಮ್ಮ ಕಡೆಯವ್ರಿಗೂ ಕೂಡ ಇಷ್ಟೊಂದೆಲ್ಲ ಕ್ರೇಜ್ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಯಾರು ಅದಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದಾಗಲಿ ಅಥವಾ ಅಷ್ಟೊಂದು ಅಮೌಂಟಲ್ಲಿ ಪರ್ಚೇಸ್ ಮಾಡಿರೋದಾಗಲಿ ನಾನು ನೋಡಿಲ್ಲ, ತುಂಬ ರೇರು, ನೈಂಟಿ ಪರ್ಸೆಂಟ್ ಮಾಡಲ್ಲ ಯಾರೂ. ಅದಾದ ನಂತರ ಹಾಗೆಯೇ ಡಿ ಮಾರ್ಟಲ್ಲಿ ಕೆಲವೊಂದಷ್ಟು ಐಟಮ್ ತೊಗೊಳೋದಿತ್ತು, ಅದಕ್ಕೋಸ್ಕರ ಡಿ ಮಾರ್ಟ್ಗೆ ಕೂಡ ವಿಸಿಟ್ ಮಾಡಿ ಒಂದಷ್ಟು ಐಟಮ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಸ್ವಲ್ಪ ಗ್ರೋಸರಿ ಐಟಮ್ಸು ಹಾಗೆ ಕೆಲವೊಂದಷ್ಟು ಐಟಮ್ಸ್ ಬೇಕಾಗಿತ್ತು, ನಮ್ಗೆ ಬೆಂಗಳೂರಿಗೂ ಬೇಕಿತ್ತು, ಹಾಗೆಯೇ ಊರಿಗೂ ಕೂಡ ಒಂದು ಏನಾದರೂ ಐಟಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಡಿ ಮಾರ್ಟ್ಗೆ ಕೂಡ ಹೋದ್ವಿ. ಹೋಗಿದ್ದು ಒಂದೆರಡು ಐಟಮ್ ತೊಗೊಳ್ಳೋಣ ಅಂತ ಬರ್ತಾ ತುಂಬಾ ಐಟಮ್ಸ್ ಆಗೋಯಿತು. ಈ ರೀತಿ ಡಿ ಮಾರ್ಟ್ಗೆಲ್ಲ ವಿಸಿಟ್ ಮಾಡಿದ್ರೆ ಇದೇ ರೀತಿ ಆಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಊರಿಗೆ ಹೊರಟ್ವಿ. ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು ನೆಕ್ಸ್ಟ್ ಡೇ ರಾತ್ರಿ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಮಕ್ಕಳೆಲ್ಲ ಸುರ್ಸುರು ಬತ್ತಿಯಲ್ಲಿ ಎಲ್ಲ ಹಚ್ತಾ ಇದ್ದಾರೆ. ತುಂಬ ಖುಷಿಪಟ್ಟರು. ಬಟ್ ಮನೆಯಲ್ಲಿ ಸ್ವಲ್ಪ ಬೈಸ್ಕೊಂಡ್ವಿ, ಯಾಕೆ ಇಷ್ಟೊಂದೆಲ್ಲ ಐಟಮ್ಸ್ ತಂದ್ರಿ ಅಂತ. ಬಟ್ ಇದೇ ಫಸ್ಟ್ ಟೈಮ್ ನಾವು ಇಷ್ಟೊಂದೆಲ್ಲ ಐಟಮ್ಸ್ ತಂದಿರುವಂಥದ್ದು. ಸೊ ನಡೆಯುತ್ತೆ ಒಂದೊಂದು ಸಲ, ಟ್ರೈ ಮಾಡಬೇಕಲ್ವ, ಅದಕ್ಕೋಸ್ಕರ. ಇವಾಗ ಸನಂಗಂತೂ ಸಿಕ್ಕಾಪಟ್ಟೆ ಭಯ, ಟ್ರೀ ಹೊಡೆದ್ರೂ ಅವಳು ಕೂಗ್ತಾ ಇದ್ಲು. ನೆಲಚಕ್ರ ಅಂತ ಬರುತ್ತಲ್ವ, ಅದನ್ನು ಹೊಡೆದ್ರೂ ಅಳ್ತಾ ಇದ್ಲು. ಬಟ್ ಫೈನಲಿ ಸುರ್ಸುರು ಬತ್ತಿ ಒಂದು ಹಚ್ಚೋದಕ್ಕೆ ಧೈರ್ಯ ಮಾಡಿ ಅದೊಂದು ಹಚ್ತಾ ಇದ್ದಾಳೆ ಇವಾಗ. ಅದಾದ ನಂತರ ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ಭಾವ ಎಲ್ಲರೂ ಸೇರಿ ಈ ರೀತಿ ನೆಲಚಕ್ರ ಎಲ್ಲ ಹಚ್ತಾ ಇದ್ದೀವಿ. ನನಗೂ ಭಯನೇ, ಬಟ್ ಸ್ವಲ್ಪ ಧೈರ್ಯ ಇರೋ ಥರ ಪೋಸ್ ಕೊಟ್ಕೊಂಡು ಈ ರೀತಿ ಎಲ್ಲ ಹಚ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಇದೆಲ್ಲ ಹಚ್ತಾ ಇರೋದು, ನೀವೇ ನೋಡ್ತಾ ಇರ್ಬೋದು. ಹಚ್ಬಿಟ್ಟ ತಕ್ಷಣ ಓಡೋಗ್ಬಿಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಭಯ ಆಗುತ್ತೆ ಅದೆಲ್ಲ ಎಲ್ಲರೂ ಸಿಡಿದು ಬಿಟ್ಟರೆ ಅಂತ. ಫೈನಲಿ ಇದನ್ನೆಲ್ಲ ಹಚ್ಚಾಯಿತು. ಲಾಸ್ಟಲ್ಲಿ ಸ್ಕೈ ಶಾಟ್ಸ್ ಕೂಡ ಹೊಡೆದ್ವಿ. ಅದು ಕೂಡ ಇದೇ ಫಸ್ಟ್ ಟೈಮ್ ನಾನು ನೋಡಿ ನಾವು ತಂದಿರುವಂಥದ್ದು. ಅದನ್ನು ಕೂಡ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ನೀವೆಲ್ಲರೂ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಓಕೆ ಸ್ನೇಹಿತರೆ, ಮತ್ತೆ ಮುಂದೆ ನಾನು ವಾಯ್ಸ್ ಓವರ್ ಮಾಡೋದಿಲ್ಲ, ಹಾಗೆಯೇ ಅಪ್ಲೋಡ್ ಮಾಡಿರ್ತೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.